ರೂಲ್ಸ್ ಜಾರಿಗೆ ಖಾಸಗಿ ಶಾಲೆಗಳು ಮುಂದಾಗಿದ್ದಾವೆ. ಮೇ ಇಪ್ಪತ್ತೊಂಬತ್ತರಂದು ಶಾಲೆಗಳು ಪುನರಾರಂಭ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಸಾಮಾಜಿಕ ಅಂತರ ಹಾಗೂ ಸ್ಯಾನಿಟೈಸರ್ ವ್ಯವಸ್ಥೆಯನ್ನ ಮಾಡಲಾಗಿದೆ ಶಾಲೆಗಳಲ್ಲಿ. ಕೋವಿಡ್ ಹೆಚ್ಚಾದ್ರೆ ಕ್ರೀಡಾಂಗಣದಲ್ಲಿ ಮಕ್ಕಳ ಆಟಕ್ಕೆ ಬ್ರೇಕ್ ಬೀಳುತ್ತೆ. ಮಕ್ಕಳು ಶಿಕ್ಷಕರಲ್ಲಿ ಜ್ವರ, ನೆಗಡಿ, ಕೆಮ್ಮು ಏನಾದ್ರೂ ಇದ್ರೆ ಶಾಲೆಗೆ ಬರಂಗಿಲ್ಲ. ಶಾಲೆಗಳ ಗೈಡೆನ್ಸ್ ಬಗ್ಗೆ ಆರೋಗ್ಯ ಸಚಿವರು ಕೂಡ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ.
ಮತ್ತೆ ಹೊಸ ತಳಿ ಕೊರೋನಾ ಆತಂಕ ಮನೆ ಮಾಡಿದೆ. ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರಬಹುದು ಅಂತ ತಜ್ಞರು ಸಹ ಹೇಳ್ತಿದ್ದಾರೆ. ಇನ್ನು ನಾಲ್ಕು ದಿನದೇ ಶಾಲೆಗಳು ಮತ್ತೆ ಪುನರಾರಂಭ ಆಗುತ್ತೆ. ಹೀಗಾಗಿ ಖಾಸಗಿ ಶಾಲೆಗಳ ಸಂಘಟನೆ, ಕ್ಯಾಂಪ್ ಸಂಘಟನೆ ಸೇರಿದಂತೆ ಈಗ ಮುಂಜಾಗ್ರತೆ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಆ Dinesh Gundu Rao ಸಭೆ ಮಾಡ್ತಾರೆ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ, ನಮ್ಮನ್ನ ಕರಿಬೇಕಂತ ಒಂದ್ ಕಡೆ ಒತ್ತಾಯ ಸಹ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕ್ಯಾಂಪ್ಸ್ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಅವರನ್ನ ಮಾತಾಡಿಸ್ತೀನಿ. ಸರ್, ಈಗ ಮತ್ತೆ ಹೊಸ ತಳಿ ಆರಂಭವಾಗಿದೆ, ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರುವ ಅಂತ ಹೇಳ್ತಾರ. ನೀವು ಯಾವ ರೀತಿ ಗೈಡ್ಲೈನ್ಸ್ ಸ್ಟಡಿ ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಾ ಮತ್ತು ಮಕ್ಕಳು ಏನಾದರೂ ಜ್ವರ, ನೆಗಡಿ, ಕೆಮ್ಮು ಬಂದ್ರೆ ಶಾಲೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲರಿಗೂ ಅನುವಾಗುತ್ತೆ, ಶಾಲೆ ಶಿಕ್ಷಕರು ಮತ್ತು ಮಕ್ಕಳಿಗೆ. ಏನ್ ಹೇಳ್ತಾರೆ ಸರ್ ಅಂತ?
ಖಂಡಿತವಾಗ್ಲೂ ಪ್ರತಿ ಸಲ ಕೋವಿಡ್ ಬಂದಾಗ ಮಕ್ಕಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಅನ್ನತಕ್ಕಂಥ ಪ್ರೆಡಿಕ್ಷನ್ ಇದ್ದೇ ಇದೆ. ಅದೇ ರೀತಿಯಲ್ಲಿ ಅವರಿಗೆ ಇಮ್ಯುನಿಟಿ ಕೂಡ ಅಷ್ಟೇ ಇರುತ್ತೆ. ಇದು ಜಾಸ್ತಿ ಪರಿಣಾಮಕಾರಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಗೊತ್ತಿರೋದು. ಆದ್ರೂ ಕೂಡ ನಾವು ಈಗಾಗಲೇ ಅಡ್ವೈಸರಿ ನೋಟನ್ನ ಶಾಲೆಯ ಮ್ಯಾನೇಜ್ಮೆಂಟ್ಸ್ ಕಳಿಸಿದ್ದೇವೆ. ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಥರ್ಮೋ ಚೆಕ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ಪಾಲಕ್ ಪೋಷಕರಿಗೆ ಜಾಗೃತಿಯನ್ನು ಮೂಡಿಸಿ, ಜಾಗೃತಿ ಮೂಡಿಸ್ಬೇಕಾದ್ರೆ ಸಣ್ಣ ಪುಟ್ಟ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಅವ್ರು ತಕ್ಷಣ ಪ್ಯಾರಾಸಿಟಮಲ್ ಇನ್ನೊಂದು ಮತ್ತೊಂದು ಫಸ್ಟ್ ಏಡ್ ಮಾಡಿಬಿಟ್ಟು ಶಾಲೆ ಕಳಿಸ್ತಾರೆ. ಅದನ್ನ ಕಡ್ಡಾಯವಾಗಿ ಅದರ ಬಗ್ಗೆ ಅರಿವು ಮೂಡಿಸಿ ಅಲೋ ಮಾಡತಕ್ಕಂಥದ್ದು ಬೇಡ. ಮತ್ತೆ ಯಾವುದೇ ಆತಂಕಕಾರಿ ಇಲ್ಲ, ಆದ್ರೂ ಕೂಡ ನಾವು ಒಂದಷ್ಟು ನಿಯಮವನ್ನ ಪಾಲಿಸಬೇಕು. ಸ್ಟ್ಯಾಂಡರ್ಡ್ ಎಸ್ ಒ ಪಿ ಏನಿದೆ ಅದನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಅದನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ ಪಾಲಕ್ ಪೋಷಕರಿಗೂ ಜಾಗೃತಿಯನ್ನು ಮೂಡಿಸಿ, ಮತ್ತೆ ಶಿಕ್ಷಣ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ ಏನಿದೆ ಇವುಗಳು ಏನೇ ನಿರ್ಧಾರ ತೆಗೆದುಕೊಬೇಕಾದ್ರೆ ನಮ್ಮ ಆ ಅಭಿಪ್ರಾಯಗಳು, ನಮ್ಮ ಅನಿಸಿಕೆಗಳನ್ನ ಪಡಿಬೇಕು. ಸುಮ್ಮನೆ ಏಕಾಏಕಿ ಮಾಡೋದು ಸರಿಯಲ್ಲ.
ಸರ್, ಈಗ Dinesh Gundu Rao ಸಭೆ ಮಾಡಕ್ ಹೊರಟಿದ್ದಾರೆ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ, ನಿಮ್ಮನ್ನು ಸಹ ಕರಿಬೇಕಂತ ಒತ್ತಾಯ ಮಾಡ್ತಿದಾರ
ಯಾಕೆ ಖಂಡಿತವಾಗ್ಲೂ ಕಳೆದ ಸರ್ಕಾರಗಳಿದ್ದಾವಾಗ್ಲೂ ಕಳೆದ ಬಾರಿ ಕೂಡ ನಾವು ಹೇಳಿದ್ವಿ, ಏನಾಗತ್ತೆ ಅಂದ್ರೆ ಶಾಲೆ ಒಳಗೆ ಸುರಕ್ಷಿತವಾಗಿ ನಾವು ಕಾಪಾಡ್ತೀವಿ, ಶಾಲೆ ಹೊರಗಡೆ ಏನಾಗತ್ತೆ ಏನಾಗುತ್ತೆ ಅದು ನಮಗೆ ಅನುಭವ ಜಾಸ್ತಿ ಇದೆ. ಅದರ ಬಗ್ಗೆ ಆ ತಿಳುವಳಿಕೆಯನ್ನ ತೆಗೆದುಕೊಂಡು ಅವರು ಎಸ್ ಒ ಪಿ ಅನ್ನ ಮಾಡೋದು ಸೂಕ್ತ. ಹಾಗಾಗಿ ನಮ್ಮ ಸಲಹೆ ಸಹಕಾರಗಳು ಸರ್ಕಾರ ಪರಿಗಣಿಸಬೇಕು. ಮತ್ತೆ ಶಿಕ್ಷಕರಾಗ್ಲಿ, ಶಿಕ್ಷಕೇತರ ಸಿಬ್ಬಂದಿ ಆಗ್ಲಿ, ಇಂಥದ್ದು ಏನಾದ್ರು ತೀವ್ರತೆ ತೀವ್ರತೆ ಆಗಲ್ಲ ಅನ್ನತಕ್ಕಂಥದ್ದು ಮೇಲ್ನೋಟಕ್ಕಿದ್ರು ಕೂಡ ತೀವ್ರತೆ ಕಂಡು ಬಂದಾಗ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ನಮಗೂ ಇರ್ತಕ್ಕಂಥ ಅನುಭವವನ್ನ ನಾವು ಹಂಚ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೇವೆ.
ಸರ್? ಈಗ ಅಕಸ್ಮಾತ್ ಮಕ್ಕಳಲ್ಲಿ ಈಗ ಮಕ್ಕಳಲ್ಲಿ ಮತ್ತು ಶಿಕ್ಷಕರೆಲ್ಲ ಏನಾದ್ರೂ ಜ್ವರ, ನೆಗಡಿ, ಕೆಮ್ಮು ಬಂದಂದ್ರೆ ಶಾಲೆಗೆ ಬರಬೇಡಿ ಅಂತ ಸಹ ಒಂದು
ಇದು ಕಾಮನ್ ಆಸ್ಪೆಕ್ಟ್ಸ್, ಬರೀ ಕೋವಿಡ್ ಸಂದರ್ಭ ಅಲ್ಲ, ಇತರೆ ಸಂದರ್ಭದಲ್ಲಿ
ರೂಲ್ಸ್ ಜಾರಿಗೆ ಖಾಸಗಿ ಶಾಲೆಗಳು ಮುಂದಾಗಿದ್ದಾವೆ. ಮೇ ಇಪ್ಪತ್ತೊಂಬತ್ತರಂದು ಶಾಲೆಗಳು ಪುನರಾರಂಭ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಸಾಮಾಜಿಕ ಅಂತರ ಹಾಗೂ ಸ್ಯಾನಿಟೈಸರ್ ವ್ಯವಸ್ಥೆಯನ್ನ ಮಾಡಲಾಗಿದೆ ಶಾಲೆಗಳಲ್ಲಿ. ಕೋವಿಡ್ ಹೆಚ್ಚಾದ್ರೆ ಕ್ರೀಡಾಂಗಣದಲ್ಲಿ ಮಕ್ಕಳ ಆಟಕ್ಕೆ ಬ್ರೇಕ್ ಬೀಳುತ್ತೆ. ಮಕ್ಕಳು ಶಿಕ್ಷಕರಲ್ಲಿ ಜ್ವರ, ನೆಗಡಿ, ಕೆಮ್ಮು ಏನಾದ್ರೂ ಇದ್ರೆ ಶಾಲೆಗೆ ಬರಂಗಿಲ್ಲ. ಶಾಲೆಗಳ ಗೈಡೆನ್ಸ್ ಬಗ್ಗೆ ಆರೋಗ್ಯ ಸಚಿವರು ಕೂಡ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ.
ಮತ್ತೆ ಹೊಸ ತಳಿ ಕೊರೋನಾ ಆತಂಕ ಮನೆ ಮಾಡಿದೆ. ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರಬಹುದು ಅಂತ ತಜ್ಞರು ಸಹ ಹೇಳ್ತಿದ್ದಾರೆ. ಇನ್ನು ನಾಲ್ಕು ದಿನದ ಶಾಲೆಗಳು ಮತ್ತೆ ಪುನರಾರಂಭ ಆಗುತ್ತೆ. ಹೀಗಾಗಿ ಖಾಸಗಿ ಶಾಲೆಗಳ ಸಂಘಟನೆ, ಕ್ಯಾಂಪ್ ಸಂಘಟನೆ ಸೇರಿದಂತೆ ಈಗ ಮುಂಜಾಗ್ರತೆ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಆ Dinesh Gundu Rao ಅವರು ಸಭೆ ಮಾಡ್ತಾರೆ ಇನ್ನೊಂದ್ ಎರಡು ಮೂರು ದಿನದಲ್ಲಿ, ನಮ್ಮನ್ನ ಕರಿಬೇಕಂತ ಒಂದ್ ಕಡೆ ಒತ್ತಾಯ ಸಹ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕ್ಯಾಂಪ್ಸ್ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಅವರನ್ನ ಮಾತಾಡಿಸ್ತೀನಿ. ಸರ್, ಈಗ ಮತ್ತೆ ಹೊಸ ತಳಿ ಆರಂಭವಾಗಿದೆ, ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರುವ ಅಂತ ಹೇಳ್ತಾರ. ನೀವು ಯಾವ ರೀತಿ ಗೈಡ್ಲೈನ್ಸ್ ರೆಡಿ ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಾ ಮತ್ತೆ ಮಕ್ಕಳು ಏನಾದರೂ ಜ್ವರ, ನೆಗಡಿ, ಕೆಮ್ಮು ಬಂದ್ರೆ ಶಾಲೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲರಿಗೂ ಅನುವಾಗುತ್ತೆ, ಶಾಲೆ ಶಿಕ್ಷಕರು ಮತ್ತು ಮಕ್ಕಳಿಗೆ. ಏನ್ ಹೇಳ್ತಾರೆ ಸರ್ ಅಂತ?
ಖಂಡಿತವಾಗ್ಲೂ ಪ್ರತಿ ಸಲ ಕೋವಿಡ್ ಬಂದಾಗ ಮಕ್ಕಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಅನ್ನತಕ್ಕಂಥ ಪ್ರೆಡಿಕ್ಷನ್ ಇದ್ದೇ ಇದೆ. ಅದೇ ರೀತಿಯಲ್ಲಿ ಅವರಿಗೆ ಇಮ್ಯುನಿಟಿ ಕೂಡ ಅಷ್ಟೇ ಇರುತ್ತೆ. ಇದು ಜಾಸ್ತಿ ಪರಿಣಾಮಕಾರಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಗೊತ್ತಿರೋದು. ಆದ್ರೂ ಕೂಡ ನಾವು ಈಗಾಗಲೇ ಅಡ್ವೈಸರಿ ನೋಟ್ ಅನ್ನ ಶಾಲೆಯ ಮ್ಯಾನೇಜ್ಮೆಂಟ್ಸ್ ಕಳಿಸಿದ್ದೇವೆ. ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಥರ್ಮೋ ಚೆಕ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ಪಾಲಕ್ ಪೋಷಕರಿಗೆ ಜಾಗೃತಿಯನ್ನು ಮೂಡಿಸಿ, ಜಾಗೃತಿ ಮೂಡಿಸ್ಬೇಕಾದ್ರೆ ಸಣ್ಣ ಪುಟ್ಟ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಅವ್ರು ತಕ್ಷಣ ಪ್ಯಾರಾಸಿಟಮಲ್ ಇನ್ನೊಂದು ಮತ್ತೊಂದು ಫಸ್ಟ್ ಏಡ್ ಮಾಡಿಬಿಟ್ಟು ಶಾಲೆ ಕಳಿಸ್ತಾರೆ. ಅದನ್ನ ಕಡ್ಡಾಯವಾಗಿ ಅದರ ಬಗ್ಗೆ ಅರಿವು ಮೂಡಿಸಿ ಅಲೋ ಮಾಡತಕ್ಕಂಥದ್ದು ಬೇಡ. ಮತ್ತೆ ಯಾವುದೇ ಆತಂಕಕಾರಿ ಇಲ್ಲ, ಆದ್ರೂ ಕೂಡ ನಾವು ಒಂದಷ್ಟು ನಿಯಮವನ್ನ ಪಾಲಿಸಬೇಕು. ಸ್ಟ್ಯಾಂಡರ್ಡ್ ಎಸ್ ಒ ಪಿ ಏನಿದೆ ಅದನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ, ಅದನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ ಪಾಲಕ್ ಪೋಷಕರಿಗೂ ಜಾಗೃತಿಯನ್ನು ಮೂಡಿಸಿ, ಮತ್ತೆ ಶಿಕ್ಷಣ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ ಏನಿದೆ ಇವುಗಳು ಏನೇ ನಿರ್ಧಾರ ತೆಗೆದುಕೊಬೇಕಾದ್ರೆ ನಮ್ಮ ಆ ಅಭಿಪ್ರಾಯಗಳು, ನಮ್ಮ ಅನಿಸಿಕೆಗಳನ್ನ ಪಡಿಬೇಕು. ಸುಮ್ಮನೆ ಏಕಾಏಕಿ ಮಾಡೋದು ಸರಿಯಲ್ಲ.
ಸರ್, ಈಗ Dinesh Gundu Rao ಸಭೆ ಮಾಡಕ್ ಕೊಟ್ಟಿದ್ದಾರೆ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ, ನಿಮ್ಮನ್ನು ಸಹ ಕರಿಬೇಕಂತ ಒತ್ತಾಯ ಮಾಡ್ತಿದಾರ
ಯಾಕೆ ಖಂಡಿತವಾಗ್ಲೂ ಕಳೆದ ಸರ್ಕಾರಗಳಿದ್ದಾವಾಗ್ಲೂ ಕಳೆದ ಬಾರಿ ಕೂಡ ನಾವು ಹೇಳಿದ್ವಿ, ಏನಾಗತ್ತೆ ಅಂದ್ರೆ ಶಾಲೆ ಒಳಗೆ ಸುರಕ್ಷಿತವಾಗಿ ನಾವು ಕಾಪಾಡ್ತೀವಿ, ಶಾಲೆ ಹೊರಗಡೆ ಏನಾಗತ್ತೆ ಏನಾಗುತ್ತೆ ಅದು ನಮಗೆ ಅನುಭವ ಜಾಸ್ತಿ ಇದೆ. ಅದರ ಬಗ್ಗೆ ಆ ತಿಳುವಳಿಕೆಯನ್ನ ತೆಗೆದುಕೊಂಡು ಅವರು ಎಸ್ ಒ ಪಿ ಯನ್ನ ಮಾಡೋದು ಸೂಕ್ತ. ಹಾಗಾಗಿ ನಮ್ಮ ಸಲಹೆ ಸಹಕಾರಗಳು ಸರ್ಕಾರ ಪರಿಗಣಿಸಬೇಕು. ಮತ್ತೆ ಶಿಕ್ಷಕರಾಗ್ಲಿ ಶಿಕ್ಷಕೇತರ ಸಿಬ್ಬಂದಿ ಆಗ್ಲಿ ಇಂಥದ್ದು ಏನಾದ್ರು ತೀವ್ರತೆ ತೀವ್ರತೆ ಆಗಲ್ಲ ಅನ್ನತಕ್ಕಂಥದ್ದು ಮೇಲ್ನೋಟಕ್ಕಿದ್ರು ಕೂಡ ತೀವ್ರತೆ ಕಂಡು ಬಂದಾಗ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ನಮಗೂ ಇರ್ತಕ್ಕಂಥ ಅನುಭವವನ್ನ ನಾವು ಹಂಚ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೇವೆ.
ಸರ್? ಈಗ ಅಕಸ್ಮಾತ್ ಮಕ್ಕಳಲ್ಲಿ ಈಗ ಮಕ್ಕಳಲ್ಲಿ ಮತ್ತು ಶಿಕ್ಷಕರೆಲ್ಲ ಏನಾದ್ರೂ ಜ್ವರ, ನೆಗಡಿ, ಕೆಮ್ಮು ಬಂದಂದ್ರೆ ಶಾಲೆಗೆ ಬರಬೇಡಿ ಅಂತ ಸಹ ಒಂದು
ಇದು ಕಾಮನ್ ಆಸ್ಪೆಕ್ಟ್ಸ್, ಬರೀ ಕೋವಿಡ್ ಸಂದರ್ಭ ಅಲ್ಲ, ಇತರೆ ಸಂದರ್ಭದಲ್ಲಿ
ರೂಲ್ಸ್ ಜಾರಿಗೆ ಖಾಸಗಿ ಶಾಲೆಗಳು ಮುಂದಾಗಿದ್ದಾವೆ. ಮೇ ಇಪ್ಪತ್ತೊಂಬತ್ತರಂದು ಶಾಲೆಗಳು ಪುನರಾರಂಭ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಸಾಮಾಜಿಕ ಅಂತರ ಹಾಗೂ ಸ್ಯಾನಿಟೈಸರ್ ವ್ಯವಸ್ಥೆಯನ್ನ ಮಾಡಲಾಗಿದೆ ಶಾಲೆಗಳಲ್ಲಿ. ಕೋವಿಡ್ ಹೆಚ್ಚಾದ್ರೆ ಕ್ರೀಡಾಂಗಣದಲ್ಲಿ ಮಕ್ಕಳ ಆಟಕ್ಕೆ ಬ್ರೇಕ್ ಬೀಳುತ್ತೆ. ಮಕ್ಕಳು ಶಿಕ್ಷಕರಲ್ಲಿ ಜ್ವರ, ನೆಗಡಿ, ಕೆಮ್ಮು ಏನಾದ್ರೂ ಇದ್ರೆ ಶಾಲೆಗೆ ಬರಂಗಿಲ್ಲ. ಶಾಲೆಗಳ ಗೈಡೆನ್ಸ್ ಬಗ್ಗೆ ಆರೋಗ್ಯ ಸಚಿವರು ಕೂಡ ಸಭೆ ನಡೆಸ್ತಾರೆ ಅಂತ ಹೇಳಲಾಗಿದೆ.
ಮತ್ತೆ ಹೊಸ ತಳಿ ಕೊರೋನಾ ಆತಂಕ ಮನೆ ಮಾಡಿದೆ. ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರಬಹುದು ಅಂತ ತಜ್ಞರು ಸಹ ಹೇಳ್ತಿದ್ದಾರೆ. ಇನ್ನು ನಾಲ್ಕು ದಿನದೇ ಶಾಲೆಗಳು ಮತ್ತೆ ಪುನರಾರಂಭ ಆಗುತ್ತೆ. ಹೀಗಾಗಿ ಖಾಸಗಿ ಶಾಲೆಗಳ ಸಂಘಟನೆ, ಕ್ಯಾಂಪ್ ಸಂಘಟನೆ ಸೇರಿದಂತೆ ಈಗ ಮುಂಜಾಗ್ರತೆ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಆ Dinesh Gundu Rao ಸಭೆ ಮಾಡ್ತಾರೆ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ, ನಮ್ಮನ್ನ ಕರಿಬೇಕಂತ ಒಂದ್ ಕಡೆ ಒತ್ತಾಯ ಸಹ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕ್ಯಾಂಪ್ಸ್ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಅವರನ್ನ ಮಾತಾಡಿಸ್ತೀನಿ. ಸರ್, ಈಗ ಮತ್ತೆ ಹೊಸ ತಳಿ ಆರಂಭವಾಗಿದೆ, ಮಕ್ಕಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರುವ ಅಂತ ಹೇಳ್ತಾರ. ನೀವು ಯಾವ ರೀತಿ ಗೈಡ್ಲೈನ್ಸ್ ಸ್ಟಡಿ ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಾ ಮತ್ತೆ ಮಕ್ಕಳು ಏನಾದರೂ ಜ್ವರ, ನೆಗಡಿ, ಕೆಮ್ಮು ಬಂದ್ರೆ ಶಾಲೆಗೆ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲರಿಗೂ ಅನುವಾಗುತ್ತೆ, ಶಾಲೆ ಶಿಕ್ಷಕರು ಮತ್ತು ಮಕ್ಕಳಿಗೆ. ಏನ್ ಹೇಳ್ತಾರೆ ಸರ್ ಅಂತ?
ಖಂಡಿತವಾಗ್ಲೂ ಪ್ರತಿ ಸಲ ಕೋವಿಡ್ ಬಂದಾಗ ಮಕ್ಕಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಅನ್ನತಕ್ಕಂಥ ಪ್ರೆಡಿಕ್ಷನ್ ಇದ್ದೇ ಇದೆ. ಅದೇ ರೀತಿಯಲ್ಲಿ ಅವರಿಗೆ ಇಮ್ಯುನಿಟಿ ಕೂಡ ಅಷ್ಟೇ ಇರುತ್ತೆ. ಇದು ಜಾಸ್ತಿ ಪರಿಣಾಮಕಾರಿ ಇಲ್ಲ ಅನ್ನತಕ್ಕಂಥದ್ದು ಈಗಾಗಲೇ ಗೊತ್ತಿರೋದು. ಆದ್ರೂ ಕೂಡ ನಾವು ಈಗಾಗಲೇ ಅಡ್ವೈಸರಿ ನೋಟನ್ನ ಶಾಲೆಯ ಮ್ಯಾನೇಜ್ಮೆಂಟ್ಸ್ ಕಳಿಸಿದ್ದೇವೆ. ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಥರ್ಮೋ ಚೆಕ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ಪಾಲಕ್ ಪೋಷಕರಿಗೆ ಜಾಗೃತಿಯನ್ನು ಮೂಡಿಸಿ. ಜಾಗೃತಿ ಮೂಡಿಸ್ಬೇಕಾದ್ರೆ ಸಣ್ಣ ಪುಟ್ಟ ಜ್ವರ, ಕೆಮ್ಮು, ನೆಗಡಿ ಬಂದಾಗ ಅವ್ರು ತಕ್ಷಣ ಪ್ಯಾರಾಸಿಟಮಲ್ ಇನ್ನೊಂದು ಮತ್ತೊಂದು ಫಸ್ಟ್ ಏಡ್ ಮಾಡಿಬಿಟ್ಟು ಶಾಲೆ ಕಳಿಸ್ತಾರೆ. ಅದನ್ನ ಕಡ್ಡಾಯವಾಗಿ ಅದರ ಬಗ್ಗೆ ಅರಿವು ಮೂಡಿಸಿ ಅಲೋ ಮಾಡತಕ್ಕಂಥದ್ದು ಬೇಡ. ಮತ್ತೆ ಯಾವುದೇ ಆತಂಕಕಾರಿ ಇಲ್ಲ, ಆದ್ರೂ ಕೂಡ ನಾವು ಒಂದಷ್ಟು ನಿಯಮವನ್ನ ಪಾಲಿಸಬೇಕು. ಸ್ಟ್ಯಾಂಡರ್ಡ್ ಎಸ್ ಒ ಪಿ ಏನಿದೆ ಅದನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಅದನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ ಪಾಲಕ್ ಪೋಷಕರಿಗೂ ಜಾಗೃತಿಯನ್ನು ಮೂಡಿಸಿ. ಮತ್ತೆ ಶಿಕ್ಷಣ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ ಏನಿದೆ ಇವುಗಳು ಏನೇ ನಿರ್ಧಾರ ತೆಗೆದುಕೊಬೇಕಾದ್ರೆ ನಮ್ಮ ಆ ಅಭಿಪ್ರಾಯಗಳು, ನಮ್ಮ ಅನಿಸಿಕೆಗಳನ್ನ ಪಡಿಬೇಕು. ಸುಮ್ಮನೆ ಏಕಾಏಕಿ ಮಾಡೋದು ಸರಿಯಲ್ಲ.
ಸರ್, ಈಗ Dinesh Gundu Rao ಸಭೆ ಮಾಡಕ್ ಹೊರಟಿದ್ದಾರೆ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ, ನಿಮ್ಮನ್ನು ಸಹ ಕರಿಬೇಕಂತ ಒತ್ತಾಯ ಮಾಡ್ತಿದಾರ
ಯಾಕೆ ಖಂಡಿತವಾಗ್ಲೂ ಕಳೆದ ಸರ್ಕಾರಗಳಿದ್ದಾವಾಗ್ಲೂ ಕಳೆದ ಬಾರಿ ಕೂಡ ನಾವು ಹೇಳಿದ್ವಿ, ಏನಾಗತ್ತೆ ಅಂದ್ರೆ ಶಾಲೆ ಒಳಗೆ ಸುರಕ್ಷಿತವಾಗಿ ನಾವು ಕಾಪಾಡ್ತೀವಿ, ಶಾಲೆ ಹೊರಗಡೆ ಏನಾಗತ್ತೆ ಏನಾಗುತ್ತೆ ಅದು ನಮಗೆ ಅನುಭವ ಜಾಸ್ತಿ ಇದೆ. ಅದರ ಬಗ್ಗೆ ಆ ತಿಳುವಳಿಕೆಯನ್ನ ತೆಗೆದುಕೊಂಡು ಅವರು ಎಸ್ ಒ ಪಿ ಅನ್ನ ಮಾಡೋದು ಸೂಕ್ತ. ಹಾಗಾಗಿ ನಮ್ಮ ಸಲಹೆ ಸಹಕಾರಗಳು ಸರ್ಕಾರ ಪರಿಗಣಿಸಬೇಕು. ಮತ್ತೆ ಶಿಕ್ಷಕರಾಗ್ಲಿ, ಶಿಕ್ಷಕೇತರ ಸಿಬ್ಬಂದಿ ಆಗ್ಲಿ, ಇಂಥದ್ದು ಏನಾದ್ರು ತೀವ್ರತೆ ತೀವ್ರತೆ ಆಗಲ್ಲ ಅನ್ನತಕ್ಕಂಥದ್ದು ಮೇಲ್ನೋಟಕ್ಕಿದ್ರು ಕೂಡ ತೀವ್ರತೆ ಕಂಡು ಬಂದಾಗ ಏನ್ ಮಾಡಬೇಕು ಅನ್ನತಕ್ಕಂಥದ್ದು ನಮಗೂ ಇರ್ತಕ್ಕಂಥ ಅನುಭವವನ್ನ ನಾವು ಹಂಚ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೇವೆ.
ಸರ್? ಈಗ ಅಕಸ್ಮಾತ್ ಮಕ್ಕಳಲ್ಲಿ ಈಗ ಮಕ್ಕಳಲ್ಲಿ ಮತ್ತು ಶಿಕ್ಷಕರೆಲ್ಲ ಏನಾದ್ರೂ ಜ್ವರ, ನೆಗಡಿ, ಕೆಮ್ಮು ಬಂದಂದ್ರೆ ಶಾಲೆಗೆ ಬರಬೇಡಿ ಅಂತ ಸಹ ಒಂದು.
ಇದು ಕಾಮನ್ ಆಸ್ಪೆಕ್ಟ್ಸ್, ಬರೀ ಕೋವಿಡ್.